ಏನ್ ಬೇಡಿಕೆ ಕೊಡ್ತಿದ್ರಿ ಈಗ ನೀವು?
You can understand English, right? Namaskara. A very warm good afternoon to one and all present here, respected Honorable Prime Narendra Modi ji and other officials. First of all, thank you for giving us this opportunity to have this experience with our school friends and teachers, and we had a very memorable moments here. And we also noticed many improvements also as we compare in a normal train and to this Vande Bharat Express, there are huge differences. As here it is air conditioned train and there is some security also, but in local train we lack that, especially the clean toilets and washrooms. We cannot find clean washrooms there, but here we can see it is very clean and many people are comfortable with it. And chairs are also, they can be 360 degree rotatable, and so that's why it is very nice. But the only request from our students is we should get another one free experience with only students and teachers. That's it.
ಎಲ್ಲ ಫೆಸಿಲಿಟೀಸ್ ಓಕೆ, ಬಟ್ ಇನ್ನೊಂದು ರಿಕ್ವೆಸ್ಟ್ ಏನಂದ್ರೆ ನಮ್ಗೆ ಇನ್ನೂ ಜಸ್ಟ್ ಇದೆ 7 ಬೋಗಿ ಅಷ್ಟೇ, ನಮಗೆ 10 ಅಥವಾ 12 ಬೋಗೀಸ್ ಬೇಕಾಗಿದೆ. ಆ್ಯಂಡ್ ಫ್ರೀ ಚಾನ್ಸ್, ಇನ್ನೊಂದು ಫ್ರೀ ಚಾನ್ಸ್ ಬೇಕಾಗಿದೆ. Only for KV Haveri students with teachers.
Jai Hind!
Vande Mataram! Vande Mataram! Vande Mataram!
ಧನ್ಯವಾದಗಳು ಆಲ್ ಆಫ್ you. ಯಾವ ಶಾಲೆ? ಕೇಂದ್ರೀಯ ವಿದ್ಯಾಲಯ ಹಾವೇರಿ. ಎಷ್ಟು ಮಂದಿ ಬಂದಿರಿ? ಕೌಂಟ್ಲೆಸ್. ಪಾಸ್ ಪಾಸ್ ಕೊಡ್ತಾರೆ. ಓಕೆ ಓಕೆ, ನಿಮಗೆ ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ದೀರಾ? ಏನಕ್ಕೆ ಹೋಗ್ತಾ ಇದ್ದೀರಾ? ಏನ್ ಜರ್ನಿ?
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇದು ನನ್ನ ವಂದೇ ಭಾರತ್ ಎಕ್ಸ್ಪ್ರೆಸ್ ಎರಡನೇ ವಿಡಿಯೋ ಆಗಿದೆ. ಸ್ನೇಹಿತರೆ, ಮುಖ್ಯವಾಗಿ ನಾನೊಂದು ಈ ಒಂದು ಜರ್ನಿಯಲ್ಲಿ KRS Bengaluru to ಬೆಳಗಾಂವರೆಗೂ ನನ್ನ ಪ್ರಯಾಣ ಪ್ರಾರಂಭವಾಗಿದೆ ಸ್ನೇಹಿತರೆ. ಸೊ ಅದರಲ್ಲಿ ಹಾವೇರಿ ಟು ಹುಬ್ಬಳ್ಳಿ ಮಧ್ಯದಲ್ಲಿ ಬಂದಂತಹ ವಿದ್ಯಾರ್ಥಿಗಳ ಒಂದು ಅನಿಸಿಕೆಗಳನ್ನು ಈ ಒಂದು ವಿಡಿಯೋದಲ್ಲಿ ನಿಮ್ಮ ಹತ್ರ ಹಂಚ್ಕೊಳ್ಳಲು ಮುಂದೆ ಬರ್ತಾ ಇದ್ದೀನಿ ಸ್ನೇಹಿತರೆ. ಸೊ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಾ ಇರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು ಸುಮಾರು ಈ ಒಂದು ವಂದೇ ಭಾರತ್ ರೈಲು ಸುಮಾರು 1 ಗಂಟೆಗೆ 105ರಿಂದ 110 ಕಿಲೋಮೀಟರ್ ಪ್ರಯಾಣ ವೇಗ ಹೊಂದಿದೆ ಸ್ನೇಹಿತರೆ. ಈ ಒಂದು ಅಚ್ಚುಕಟ್ಟಾದಂತಹ ವಂದೇ ಭಾರತ್ ಎಕ್ಸ್ಪ್ರೆಸ್ನಲ್ಲಿ ಉತ್ತಮವಾದಂತಹ ಫ್ಯೂಚರ್ಸ್ನ ಅಳವಡಿಕೆಯಾಗಿದೆ. ನಾವು ಹೋಲಿಸ್ಕೊಂಡ್ರೆ ಔಟ್ ಆಫ್ ಕಂಟ್ರಿಯಲ್ಲಿ ಏನೊಂದು ಬುಲೆಟ್ ಟ್ರೈನ್ ಎಂದು ಕರೀತಾರೋ, ಸೊ ನಾವು ಈ ಒಂದು ಬುಲೆಟ್ ಟ್ರೈನ್ ಅಂತಂದೇ ಕರೆಯೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದರಲ್ಲಿ ಹಿಂದಿನ ವಿಡಿಯೋದಲ್ಲಿ ದಾವಣಗೆರೆಯಿಂದ ಬಂದಂತಹ ಸಾರ್ವಜನಿಕರು, ವಿದ್ಯಾರ್ಥಿಗಳ ಅನುಭವವನ್ನು ಹಂಚ್ಕೊಂಡಿದ್ದೀನಿ. ಈ ಒಂದು ಮುಂದಿನ ಭಾಗದಲ್ಲಿ ಹಾವೇರಿ ಟು ಹುಬ್ಬಳ್ಳಿಗೆ ಹೋಗುವಂತಹ ಮಧ್ಯದಲ್ಲಿ ಬಂದಂತಹ ವಿದ್ಯಾರ್ಥಿಗಳ ಕೇಂದ್ರೀಯ ವಿದ್ಯಾರ್ಥಿಗಳ ಒಂದು ಅನಿಸಿಕೆಗಳನ್ನು ಈ ಒಂದು ವಿಡಿಯೋದಲ್ಲಿ ವ್ಯಕ್ತಪಡಿಸಲು ಮುಂದೆ ಬರ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹಾಗಾಗಿ ಸಂಪೂರ್ಣವಾಗಿ ವಿಡಿಯೋ ವೀಕ್ಷಿಸಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಆ ಒಂದು ವಿದ್ಯಾರ್ಥಿಗಳ ಒಂದು ಅನುಭವವನ್ನು ನಿಮ್ಮ ಮುಂದೆ ಹಂಚ್ಕೊಳಕ್ಕೆ ಮುಂದೆ ಬರ್ತಾ ಇದ್ದೀನಿ ಸ್ನೇಹಿತರೆ.
ಏನ್ ಅನ್ನಿಸ್ತು? ಸೂಪರ್.
ಆದ್ರೆ ನಮಗ್ ಸೀಟ್ ಸಿಕ್ಕಿಲ್ಲ.
ಅಯ್ಯೋ,
ರಿಗ್ರೆಟ್.
ಇನ್ನೊಂದ್ಸರಿ ಇನ್ನೊಂದ್ಸರಿ ಹೇಳು.
ಸೀಟ್ ಸಿಕ್ಕಿಲ್ಲ ನಮ್ಗೆ.
ಅದಕ್ಕೆ ಬೇಜಾರಾ?
ರಿಗ್ರೆಟ್.
ಇನ್ನೊಂದ್ ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ಸೋಣ, ಇನ್ನೊಂದೆರಡು ಬೋಗಿ.
ಸ್ಕೂಲ್ ಟೀಚರ್ ಇನ್ನೊಮ್ಮೆ ಯಾವಾಗಾರ
ಹೇಳಿ ಹೇಳಿ ಹೇಳಿ. ನಿಮ್ ಬೇಡಿಕೆ ಏನು? ಓಕೆ, ನಿಮ್ ಬೇಡಿಕೆ ಇನ್ನೊಂದ್ಸರಿ.
ಸ್ಟೂಡೆಂಟ್ಸ್ ಬೇರೆ ಬೋಗಿ ಮಾಡಿಸಿ.
ಏನೇನು?
ಸ್ಟೂಡೆಂಟ್ಸ್ಗೋಸ್ಕರ ಬೇರೆ ಬೋಗಿ ಮಾಡಿಸಿ.
Only students.
Kendriya Vidyalaya Haveri.
All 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 ಒಂದು ನಿಮಿಷ.
For only 1 K.
All students, all students one time. ಅದು ಬಿಟ್ರೆ
Short journey sir, we want long.
ಅದು ಬಿಟ್ರೆ ಏನ್ ಅನ್ಸ್ತಾ ಇದೆ?
Bengaluru.
Short journey.
ಒಂದ್ ನಿಮಿಷ, ಇದನ್ನ ಉದ್ಘಾಟನೆ ಮಾಡಿದ್ಯಾರು?
PM Modi.
Modi. ಎಲ್ಲೋ ಉದ್ಘಾಟನೆ ಮಾಡಿದ್ದು?
KSR.
KSR Bengaluru. Okay, ಇದ್ರ ಕ್ವಾಲಿಟಿ ಏನ್ ಅನ್ಸ್ತು ನಿಮ್ಗೆ? ಅಷ್ಟೇನಾ?
ನಾರ್ಮಲ್ ಟ್ರೈನ್ ಗಿಂತ ಇಲ್ಲಿ ಏರ್ ಕಂಡೀಷನ್
ಚೆನ್ನಾಗಿದೆ. ಫುಡ್ ಫೆಸಿಲಿಟೀಸ್
ಹೌದು, ಬೇರೆ ಟ್ರೈನ್ ಜರ್ನಿಗೂ ಈ ಒಂದು ಟ್ರೈನ್ ಜರ್ನಿಗೂ ಏನು ಅನುಭವ ಆಗ್ತಾ ಇದೆ?
ಏರ್ ಕಂಡೀಷನರ್ ಆರಾಮಿದೆ ಸರ್.
ಓಕೆ, ಹೊರಗಡೆಯಿಂದ ಗಾಳಿ ಬರ್ತಾ ಇಲ್ಲ, ಒಳಗಡೆ ಇದೆ, ಚೆನ್ನಾಗಿದೆ. ಇನ್ನೊಂದು ಇಲ್ಲಿ ಸೆಂಟ್ರಾಗಿದ್ರೆ AC ಬರ್ತಾ ಇಲ್ಲ, ಅದೊಂದು ಸ್ವಲ್ಪ ಬ್ಯಾಡ್. ಸೊ ಒಳಗಡೆ ಹೋಗಿದ್ರೆ ಚೆನ್ನಾಗಿ ಬರ್ತಾ ಇತ್ತು. ಇಲ್ಲೊಂದು ಅಕ್ಷಿ ಹಾಸ್ಬೇಕು, ಬಿದ್ದೋಗುತ್ತೆ ಕೆಳಗಡೆ. Okay, one more.
Next washroom clean ಆಗಿದೆ.
ಚೆನ್ನಾಗಿದೆ. ಒಳಗಡೆ ಕಂಫರ್ಟ್ ಇದೆಯಾ?
ಒಳಗಡೆ
ಬೇರೆ ಬೇರೆ ಎಲ್ಲ ಆಕ್ಚುಲಿ ಒಳಗಡೆ ಸೂಪರ್, ಬೇರೆ ಕಂಪಾರ್ಟ್ಮೆಂಟ್ ಈ ಕಂಪಾರ್ಟ್ಮೆಂಟ್ ಚೆನ್ನಾಗಿದೆ.
ಬಟ್ ನಡು ನಿಂತಿದ್ದಕ್ಕೆ
ನೆಕ್ಸ್ಟ್.
ಕಿಟಕಿಯಲ್ಲೆಲ್ಲ ನೋಡಬಹುದು.
ಚೆನ್ನಾಗಿದೆಯಲ್ಲ?
ಲೋಕಲ್ ಟ್ರೈನ್ ಎಲ್ಲ ಕಿಟಕಿ ಎಲ್ಲ ಅಷ್ಟು.
ವಿಂಡೋಗೂ ಒಂದೊಂದು ಹ್ಯಾಮರ್ಸ್ ಕೊಟ್ಟಿದ್ದಾರೆ.
ಹಾಂ, Best.
That's best.
Air condition ಹೆಂಗಿದೆ?
ಏರ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ.
ಫೈರ್ ಟೂಲ್ಸ್ ನೋಡಿದ್ರಾ?
ಹಾ, ಹ್ಯಾಮರ್ ಕೊಟ್ಟಿದ್ದಾರೆ.
ಎಕ್ಸಿಟ್ ಟೂಲ್ಸ್ ಅದು ಚೆನ್ನಾಗಿದೆ. ಸೀಟ್ಸ್ ಹೆಂಗಿದೆ?
ಏರೋಪ್ಲೇನ್ ಫೀಲ್ ಬರುತ್ತೆ.
Aeroplane.
But AC ಇಲ್ಲ
One more ಮತ್ತೆ
ಇನ್ನೊಂದ್ ಸ್ವಲ್ಪ ಟ್ರೈನ್ ದೊಡ್ಡದಾಗಿದ್ದರೆ ಇನ್ನೂ ಚೆನ್ನಾಗಿ.
ಆಯ್ತು.
ಸಣ್ಣದಾಗಿದೆ.
ಸೆವೆನ್ ಬೋಗೀಸ್ ಇದೆ. ಇನ್ನೂ ಸ್ವಲ್ಪ ಎಕ್ಸ್ಟೆಂಡ್ ಆಗಿದ್ರೆ ಚೆನ್ನಾಗಿರೋದು.
ಆಗಿದ್ರೆ ಇನ್ನೂ
ಓಕೆ ಓಕೆ ಓಕೆ. ಇದು ಇದು 1 ಅವರ್ಗೆ ಎಷ್ಟು ಕಿಲೋಮೀಟರ್ ಹೋಗುತ್ತೆ?
100 kilometre, 100 kilometre.
160 kilo 160.
1.5, 1.10 1 ಅವರಲ್ಲಿ. ಓಕೆ, ಮತ್ತೆ?
ಫುಡ್ ಮತ್ತೆ ಆಸ್ ವೆಲ್ ಸ್ನಾಕ್ಸ್ ಎಲ್ಲ ಚೆನ್ನಾಗಿವೆ, ಎಲ್ಲ ಅವೈಲೇಬಲ್ ಇದೆ. ತಿನ್ನೋದ ಹುಡುಕ್ತಾ.
ಓಕೆ,
Ice cream.
ಮತ್ತೆ
ಸೀಟ್ಸ್ ಎಲ್ಲ ರೊಟೇಟ್ ಆಗ್ತಾ.
ರೊಟೇಷನ್ 360 ಡಿಗ್ರಿ ರೊಟೇಟ್ ಆಗುತ್ತೆ. ಸೆಂಟ್ರಲ್ ಇದೆ, ನೀವು ಬೇಕಾದ್ರೆ ಚೆಕ್ ಮಾಡ್ಬೋದು. ಒಂದು ಟೈಮಿಂಗ್ ಇಲ್ಲ, ಟೈಮ್ ಇಲ್ಲ, ಸೊ ಟೈಮ್ ಇಲ್ಲ ಹಂಗಾಗಿ.
ಅದಕ್ಕೆ ನಮಗೋಸ್ಕರ ಸಪರೇಟ್ ಆಗಿ ಕರೆಸ್ತಾರೆ.
ಹಾ,
ಜಸ್ಟ್
<laughs>
Only students and teachers.
Okay, ನಿಮ್ಮ ಬೇಡಿಕೆ ಮೋದಿ ಅವ್ರಿಗೆ ಗೊತ್ತಾಗ್ಬೇಕೀಗ.
ಎಸ್,
ಸೀಟ್ ಸಿಕ್ಕಿಲ್ಲ.
ಕಳಿಸ್ಕೊಡಿ.
ಆ
ಇದು ಕಳಿಸ್ಕೊಡಿ.
ಇದು
ಫೋಟೋ. ಓಕೆ ಓಕೆ,
ಟ್ರಾನ್ಸ್ಲೇಟ್ ಮಾಡ್ಬೋದು.
ಹಾಂ, ಯೂಟ್ಯೂಬ್ ಚಾನಲ್ ಹೇಳಿ ನೀವು.
ನಾವೇ ಹಿಂದಿ ಒಳಗೆ ಹೇಳ್ತೀವಿ. If ನೀವು ಮೋದಿ ಕಳ್ಸ್ಕೊಡ್ತೀನಿ ಅನ್ಕೊಳ್ಳಿ, ಇವ್ರು ಏನ್
Hindi ಒಳಗೆ ನಾ ಹಿಂದಿ.
ಹಾಂ, ಹಿಂದಿಯಲ್ಲಿ ಹೇಳಿ.
ಕೇಳಿದ್ರು ಮೋದಿ ಕನ್ನಡ ಅರ್ಥ ಆಗಲ್ಲ.
ಸ್ನೇಹಿತರೆ, ನಮ್ಮ ಪ್ರಯಾಣ KSR Bengaluru to ಬೆಳಗಾವಿಗೆ ಹೋಗುವಂತಹ ಪ್ರಯತ್ನ ಇದ್ದೀವಿ ಸ್ನೇಹಿತರೆ. ಸೊ ರಿಟರ್ನ್ ನಮಗೆ ದಾವಣಗೆರೆ ಚಿತ್ರದುರ್ಗ ಜಿಲ್ಲೆಗೆ ಬರುವ ಒಂದು ಟ್ರೈನ್ ಇಲ್ಲದ ಕಾರಣ ಸೊ ನಾವು KSR Bengaluru to Belagavi ಹೋಗುವ ಬದಲು ಹುಬ್ಬಳ್ಳಿಗೆ ನಮ್ಮ ಪ್ರಯಾಣ ಸ್ಟಾಪ್ ಮಾಡಿದ್ವಿ ಸ್ನೇಹಿತರೆ. ಯಾಕಂದರೆ ಇಲ್ಲಿ ತುಂಬ ಜನ ಈ ಒಂದು ವಂದೇ ಭಾರತ್ ರೈಲ್ವೆಯನ್ನು ಅದ್ಭುತವಾಗಿ ಸ್ವಾಗತ ಮಾಡಿದಂತಹ ಸಂದರ್ಭಗಳ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ಯಾಕಂದರೆ ಅತಿ ಹೆಚ್ಚು ಜನಸಂಖ್ಯೆ ಬಂದು ಈ ಒಂದು ಸ್ವಾಗತ ಕೋರಿದಂತಹ ಸಾರ್ವಜನಿಕರಿಗೂ, ವಿದ್ಯಾರ್ಥಿಗಳಿಗೂ ಹಾಗೂ ಇಲಾಖಾ ಅಧಿಕಾರಿಗಳಿಗೂ ಪ್ರತಿಯೊಬ್ಬರಿಗೂ ಸಹಿತ ಈ ಒಂದು ವಂದೇ ಭಾರತ್ ಸ್ವಾಗತ ಕೋರಿದಂತಹ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಸ್ನೇಹಿತರೆ, ಇದಾಗಿತ್ತು ಈ ಒಂದು ನನ್ನ ಪ್ರಯಾಣ ಹುಬ್ಬಳ್ಳಿಯವರೆಗೂ ನನ್ನ ಪ್ರಯಾಣ ಇದಾಗಿತ್ತು ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಸೊ ಇಷ್ಟವಾದಲ್ಲಿ ಲೈಕು, ಶೇರು, ಕಾಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು. ಮುಂಬರುವ ವಿಡಿಯೋದಲ್ಲಿ ಸಿಗುವ ಸ್ನೇಹಿತರೆ.
ಆತ್ಮನಿರ್ಭರ ಭಾರತದ ಚೈತನ್ಯವನ್ನು ಅನಾವರಣಗೊಳಿಸುತ್ತಾ.